Hi guys, welcome to my channel. Yajamana ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಅವನು ಮನೆಯಿಂದ ಹೋದ್ಮೇಲೆ ರಾಘು ಹೇಳ್ತಾನೆ, ಇವಾಗಾದರೂ ಗೊತ್ತಾಯ್ತಾ ನಿಮಗೆ? ಅದಕ್ಕೆ ಹೇಳೋದು ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡಬೇಕು. ಒಬ್ಬರು ಯಾರೋ ಬಂದು ಒಬ್ಬರ ಮೇಲೆ ಆಪಾದನೆ ಮಾಡಿದ್ರು ಅಂದರೂ ಕೂಡಲೇ ಅವರಿಗೆ ಶಿಕ್ಷೆ ಕೊಡೋದಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿ ನೋಡಬೇಕು, ತಪ್ಪು ಮಾಡಿದಾರಾ ಇಲ್ವಾ ಅಂತ ಹೇಳಿ ಅಟ್ಲೀಸ್ಟ್ ಅನ್ವೇಷಣೆನಾದರೂ ಮಾಡಿ ನೋಡಬೇಕು ಅಂತ ಹೇಳಿ ಹೇಳ್ತಾನೆ. ಹಾಗೆ ಹೇಳಿದ ಮೇಲೆ ಎಲ್ಲರೂ ಸಹ ಶಾಕಾಗಿ ನೋಡ್ತಾ ಇರ್ತಾರೆ. ಆವಾಗ ತಂಗಿಗೆ, ರಾಘು ತಂಗಿಗೆ ತುಂಬ ಖುಷಿಯಾಗುತ್ತೆ. ಝಾನ್ಸಿ ಸಹ ಶಾಕಾಗಿ ನೋಡ್ತಾಳೆ. ಅದೇ ರೀತಿ ಅವಳಿಗೂ ಖುಷಿಯಾಗುತ್ತೆ. ಯಾರೋ ಹೇಳಿದ್ರು ಅಂದ ಕೂಡಲೇ ಯೋಚನೆ ಮಾಡುವಂಥ, ಪರಿಶೀಲನೆ ಮಾಡುವಂಥ ತಾಳ್ಮೆ ನಿಮ್ಗೆ ಯಾರಿಗೂ ಇಲ್ಲ. ಆಪಾದನೆ ಅಂತ ಹೇಳೋದು ಪ್ರಾಣ ಬಿಟ್ಟಾಗೆ. ಅದನ್ನು ಒಂದು ಸಲ ಒಬ್ಬರ ಮೇಲೆ ಬಿಟ್ಟರೆ ಅದು ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ, ಬೇಜಾರಾಗೋದು ಸಹಜ ಅಲ್ವಾ? ಮಾತೇ ಮುತ್ತು, ಮಾತೇ ಮೃತ್ಯು ಅನ್ನೋದನ್ನು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಈ ಥರ ಸಿಚುವೇಶನ್ಗಳೇ ಬರಲ್ಲ, ಯಾರಿಗೂ ಸಹ ನೋವಾಗಲ್ಲ ಅಂತ ಹೇಳಿ ರಾಘು ಹೇಳ್ತಾನೆ. ರಾಘು ಝಾನ್ಸಿ ಪರ ವಹಿಸ್ಕೊಂಡು ಮಾತಾಡಿದ್ದಕ್ಕೆ ಮನೆಯವರ ನಿರ್ಧಾರ ಏನಾಗಿತ್ತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.